ನಿಮ್ಮ ಮೊದಲ ಪ್ರಶ್ನೆ, ಲಿವರ್ ಚೆನ್ನಾಗಿ ಇರಲು ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ಸ್: ಎ ಸೋರೆಕಾಯಿ, ಬಿ ಹಾಗಲಕಾಯಿ, ಸಿ ಬೆಂಡೆಕಾಯಿ ಮತ್ತು ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಸೋರೆಕಾಯಿ. ಲಿವರ್ ಚೆನ್ನಾಗಿ ಇರಲು ಸೋರೆಕಾಯಿ ವಾರಕ್ಕೆ 2 ಬಾರಿಯಾದರೂ ಆಹಾರದಲ್ಲಿ ಸೇವನೆ ಮಾಡುವುದರಿಂದ ಅದು ಲಿವರ್ ಚೆನ್ನಾಗಿ ಇರಲು ಕಾಪಾಡುತ್ತದೆ. ಪ್ರಶ್ನೆ 2, ಯಾವ ಬಣ್ಣದ ಬಟ್ಟೆ ಧರಿಸಿದರೆ ಸೊಳ್ಳೆಗಳು ಹೆಚ್ಚು ಕಚ್ಚುತ್ತವೆ? ಆಪ್ಷನ್ಸ್: ಎ ಕೆಂಪು, ಬಿ ಹಸಿರು, ಸಿ ನೀಲಿ ಮತ್ತು ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು. ಸೊಳ್ಳೆಗಳಿಗೆ ಕಪ್ಪು ಬಣ್ಣದ ಬಟ್ಟೆ ಆಕರ್ಷಿತವಾಗುತ್ತದೆ ಮತ್ತು ಅದನ್ನು ಧರಿಸಿದವರಿಗೆ ಹೆಚ್ಚು ಕಚ್ಚುತ್ತದೆ. ಪ್ರಶ್ನೆ 3, ಯಾವ ನದಿಯ ನೀರು ಯಾವಾಗಲೂ ಬೆಚ್ಚಗೆ ಅಥವಾ ಬಿಸಿಯಾಗಿರುತ್ತದೆ? ಆಪ್ಷನ್ಸ್: ಎ ಕಾವೇರಿ, ಬಿ ನೈಲ್ ನದಿ, ಸಿ ಅಮೆಜಾನ್ ನದಿ ಮತ್ತು ಡಿ ಗಂಗಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ನೈಲ್ ನದಿ. ನೈಲ್ ನದಿಯ ನೀರು ಯಾವಾಗಲೂ ಬೆಚ್ಚಗೆ ಅಥವಾ ಬಿಸಿಯಾಗಿರುತ್ತದೆ. ಪ್ರಶ್ನೆ 4, ಚೀನಾದಲ್ಲಿ ತೆರೆದ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? Options: A Maharashtra bank, B Ratan bank, C SBI bank ಮತ್ತು ಡಿ ಕರ್ನಾಟಕ ಬ್ಯಾಂಕ್. ಸರಿಯಾದ ಉತ್ತರ ಆಪ್ಷನ್ ಸಿ SBI ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಚೀನಾದಲ್ಲಿ ತೆರೆದ ಮೊದಲ ಭಾರತೀಯ ಬ್ಯಾಂಕ್ ಎಂದರೆ ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವಾಗಿದೆ. ಪ್ರಶ್ನೆ 5, ಸಂಭೋಗದಿಂದ ಗಂಡಸರಿಗೆ ಯಾವ ರೀತಿಯ ಕಾಯಿಲೆ ಬರುವುದಿಲ್ಲ? Options: A prostate cancer, B ಹೃದಯಾಘಾತ, ಸಿ ಶುಗರ್ ಮತ್ತು ಡಿ ಅಲ್ಸರ್. ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಸ್ಟೇಟ್ ಕ್ಯಾನ್ಸರ್. ಸಂಭೋಗದಿಂದ ಗಂಡಸರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುವುದಿಲ್ಲ. ಪ್ರಶ್ನೆ 6, ಜರ್ಮನ್ ಶೆಫರ್ಡ್ ನಾಯಿಯ ಮೂಲ ದೇಶ ಯಾವುದು? Options: A China, B Germany, C America ಮತ್ತು ಡಿ ಇಂಗ್ಲೆಂಡ್.
ಸರಿಯಾದ ಉತ್ತರ option B Germany. German shepherd ನಾಯಿಯ ಮೂಲ ದೇಶ ಜರ್ಮನಿ ದೇಶವಾಗಿದೆ. ಪ್ರಶ್ನೆ 7: ಕರ್ನಾಟಕದ ಹಳೆಯ ಹಿಂದೂ ದೇವಾಲಯ ಯಾವುದಾಗಿದೆ? Options: A Dharmasthala, B Sringeri, C Murudeshwar ಮತ್ತು ಡಿ ಸೋಮನಾಥ. ಸರಿಯಾದ ಉತ್ತರ ಆಪ್ಷನ್ ಸಿ ಮುರುಡೇಶ್ವರ ದೇವಸ್ಥಾನ. ಕರ್ನಾಟಕದಲ್ಲಿ ತುಂಬ ಹಳೆಯ ದೇವಸ್ಥಾನ ಮುರುಡೇಶ್ವರ ದೇವಸ್ಥಾನ ಎಂದು ಹೇಳಲಾಗಿದೆ. ಪ್ರಶ್ನೆ 8: ಯಾವ ದೇಶದಲ್ಲಿ ಒಂದು ಹಸು ಕಾಣಸಿಗುವುದಿಲ್ಲ? Options: A Pakistan, B Israel, C Afghanistan ಮತ್ತು ಡಿ ಸಿರಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿರಿಯಾ. ಸಿರಿಯಾ ದೇಶದಲ್ಲಿ ಒಂದು ಹಸುವು ನಿಮಗೆ ಕಾಣಸಿಗುವುದಿಲ್ಲ. ಪ್ರಶ್ನೆ 9: ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? Options: A Orissa, B Kolkata, C Maharashtra ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ. ಜಂತರ್ ಮಂತರ್ ಭಾರತದ ದೆಹಲಿ ನಗರದಲ್ಲಿದೆ. ಪ್ರಶ್ನೆ 10: ಪ್ರತಿದಿನ ತಲೆಗೆ ಸ್ನಾನ ಮಾಡುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಎ ಆಯಾಸ, ಬಿ ತ್ವಚೆ ಹೊಳಪು, ಸಿ ಕೂದಲು ಉದುರುವಿಕೆ ಮತ್ತು ಡಿ ಪ್ರಯೋಜನವಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕೂದಲು ಉದುರುವಿಕೆ. ಪ್ರತಿದಿನ ನೀವು ತಲೆಗೆ ಸ್ನಾನ ಮಾಡುವುದರಿಂದ ಹೆಚ್ಚು ಕೂದಲುದುರಲು ಅದು ಕಾರಣವಾಗುತ್ತದೆ.